12 ತಿಂಗಳಲ್ಲಿ 10ರಿಂದ 30% ಲಾಭ ನೀಡಬಲ್ಲ 5 ಬೆಸ್ಟ್ ಸ್ಟಾಕ್ಸ್ ಡೀಟೇಲ್. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Vishwavani Money, ನಾನ್ keshav prasad. ವೀಕ್ಷಕರೇ, ನಿಮ್ಮ ನೆಚ್ಚಿನ Vishwavani Money channel ಇದೀಗ 10,000 ಸಬ್ಸ್ಕ್ರೈಬರ್ಸ್ ಬಳಗ ಆಗಿದ್ದು, ನಿಮ್ಮ ಸತತ ಬೆಂಬಲದಿಂದ ಈ ಮೈಲುಗಲ್ಲು ಸಾಧ್ಯ ಆಗಿದೆ. ಅದಕ್ಕಾಗಿ ಮೊದಲಿಗೆ ನಿಮಗೆ ಧನ್ಯವಾದಗಳು. ಎರಡನೇದಾಗಿ, ಅನೇಕ ಮಂದಿ ವೀಕ್ಷಕರು ಈ ವರ್ಷದಿಂದ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಮಾಡಲು ಒಳ್ಳೆ ಷೇರು ಯಾವುದು ಎಂಬ ಪ್ರಶ್ನೆಯನ್ನು ಕೇಳಿದ್ದೀರಿ. ಈ ನಿಟ್ಟಿನಲ್ಲಿ ಪ್ರಮುಖ ಬ್ರೋಕರೇಜ್ ಸಂಸ್ಥೆಗಳು ನೀಡಿರುವಂತಹ ಶಿಫಾರಸುಗಳನ್ನು ಆಧರಿಸಿ ಇಕನಾಮಿಕ್ ಟೈಮ್ಸ್ ವರದಿ ಮಾಡಿದೆ. ಇದರಲ್ಲಿ 5 ಷೇರುಗಳನ್ನು ಅದು ರೆಕಮೆಂಡ್ ಮಾಡಿದೆ. ಬೇರೆ ಬೇರೆ ಕ್ಷೇತ್ರದ ಷೇರುಗಳು ಇದರಲ್ಲಿದ್ದು, ಮುಂದಿನ 12 ತಿಂಗಳಲ್ಲಿ 10ರಿಂದ 20% ಆದಾಯ ನೀಡುವ ನಿರೀಕ್ಷೆ ಇದೆ ಅಂತ ಈ ವರದಿ ಹೇಳಿದೆ. ಈ ಕುರಿತ ಕಂಪ್ಲೀಟ್ ವಿವರಗಳನ್ನ ಇವತ್ತಿನ ಎಪಿಸೋಡ್ನಲ್ಲಿ ನೋಡೋಣ. ಮೊದಲನೇ ಷೇರು ITC. ಈ ಬಗ್ಗೆ MK global brokerage ಹೇಳಿದ್ದೇನು? ಶೇರ್ನ ಈಗಿನ ದರ 427 ರೂಪಾಯಿ ಇದೆ. ಟಾರ್ಗೆಟ್ ದರ 475 ರೂಪಾಯಿ ಅಂತ ಹೇಳಿದೆ. ಅಂದ್ರೆ 12% ಅಪ್ ಆಗುವ ಚಾನ್ಸ್ ಇದೆ ಅಂತ ಹೇಳಿದೆ ಮುಂದಿನ 12 ತಿಂಗಳಲ್ಲಿ. ಮಾರುಕಟ್ಟೆ ಸಂಶೋಧಕ MK global ಪ್ರಕಾರ ITC share ದರದಲ್ಲಿ ಮುಂದಿನ 12 ತಿಂಗಳ, ನಾನು ಈಗಾಗಲೇ ಹೇಳಿದ ಹಾಗೆ 12% ಏರಿಕೆ ಆಗುವ ಸಾಧ್ಯತೆ ಇದೆ, ಒಳ್ಳೆ ಒಂದು ಬೆಳವಣಿಗೆ ಕಂಡು ಬಂದಿದೆ ಅಂತ ಹೇಳಿದೆ. ಎರಡನೇ ಶೇರು ಯಾವುದಪ್ಪ ಅಂತಂದ್ರೆ ಆದಿತ್ಯ ಬಿರ್ಲಾ ರಿಯಲ್ ಎಸ್ಟೇಟ್. ಇದಕ್ಕೂ ಕೂಡ MK global ಹೇಳಿದ್ದೇನು? ಶೇರಿನ ಈಗಿನ ದರ 2470 ರೂಪಾಯಿ ಇದೆ. ಟಾರ್ಗೆಟ್ ಪ್ರೈಸ್ 3300 ರೂಪಾಯಿ, ಅಂದ್ರೆ 34% ಏರಿಕೆ ಆಗ್ಬಹುದು ಮುಂದಿನ 12 ತಿಂಗಳಲ್ಲಿ ಅಂತ ಹೇಳಿದೆ. ಆದಿತ್ಯ ಬಿರ್ಲಾ ರಿಯಲ್ ಎಸ್ಟೇಟ್ ಶೇರಿನಲ್ಲಿ ಮುಂದಿನ 12 ತಿಂಗಳಲ್ಲಿ 34% ಏರಿಕೆ, ಇದು ಒಳ್ಳೆ ಏರಿಕೆ ಅಂತ ಈ ವರದಿ ಹೇಳಿದೆ. ಮೂರನೇ ಷೇರು 3M India. ICICI securities ಇದರ ಬಗ್ಗೆ ಏನು ಹೇಳಿದೆ ಅಂತಂದ್ರೆ, ಶೇರಿನ ಈಗಿನ ದರ 29,425 ಹಾಗೂ ಇದರ ಟಾರ್ಗೆಟ್ ಪ್ರೈಸ್ 33,500 ರೂಪಾಯಿ, ಅಂದ್ರೆ 13% ಏರಿಕೆ ಆಗ್ಬೋದು ಅಂತ ತಿಳಿಸಿದೆ. ಅಂದ್ರೆ 12 ತಿಂಗಳ ಅವಧಿಯಲ್ಲಿ 13% ಅಂದ್ರೆ ಒಂದು ರೀಸನಬಲ್ ಆಗಿ ಏರಿಕೆ ಆಗುವ ಚಾನ್ಸಸ್ ಇದೆ ಅಂತ ತಿಳಿಸಿದೆ. ಇನ್ನು ನಾಲ್ಕನೇ ಷೇರು tata motors, ಟಾಟಾ ಗ್ರೂಪ್ನ ಕಂಪನಿ. ಇದರ ಬಗ್ಗೆ MK global ಹೇಳಿದ್ದು ಏನು ಅಂತ ನೋಡಿದ್ರೆ, ಶೇರಿನ ಈಗಿನ ದರ 717 ರೂಪಾಯಿ, ಇದರ ಟಾರ್ಗೆಟ್ ಪ್ರೈಸ್ 800 ರೂಪಾಯಿ, ಅಂದ್ರೆ 11% ಏರಿಕೆ ಆಗ್ಬೋದು ಅಂತ. MK global ಪ್ರಕಾರ tata motors ಶೇರಿನ ದರದಲ್ಲಿ ಮುಂದಿನ 12 ತಿಂಗಳಲ್ಲಿ 11% ಏರಿಕೆ ಸಾಧ್ಯತೆ ಇದೆ. tata motors ಒಂದು ಒಳ್ಳೆ ಕಂಪನಿ ಅಂತ ಹೇಳ್ಬೋದು. ಐದನೇದಾಗಿ MM forgings company. Anand Rathi ಇದ್ರ ಬಗ್ಗೆ ಒಂದು ಮಾತು ಹೇಳಿದೆ. ಶೇರಿನ ಈಗಿನ ದರ 386 ರೂಪಾಯಿ, ಟಾರ್ಗೆಟ್ ಪ್ರೈಸ್ 480 ರೂಪಾಯಿ, ಅಂದ್ರೆ 24%.
MM ಫೋರ್ಜಿಂಗ್ ಷೇರಿನ ದರದಲ್ಲಿ ಮುಂದಿನ 12 ತಿಂಗಳುಗಳಲ್ಲಿ 24% ಏರಿಕೆ ಆಗ್ಬೋದು ಅಂತ ಈ ಬ್ರೋಕರೇಜ್ ಸಂಸ್ಥೆ ಹೇಳಿದೆ. ವೀಕ್ಷಕರೇ, ಈ 5 ಶೇರ್ಗಳ ಬಗ್ಗೆ ನಾವು ಸಾಕಷ್ಟು ಮಾಹಿತಿ ತಿಳ್ಕೊಂಡಿವು. ಇನ್ನು ಟೆಕ್ನಿಕಲ್ ಚಾರ್ಟ್ ಪ್ರಕಾರ nifty ಬ್ಯಾಂಕ್ ಇಂಡೆಕ್ಸ್ 60,000 ಅಂಕಗಳ ಮಟ್ಟಕ್ಕೆ ಶೀಘ್ರದಲ್ಲೇ ಏರಿಕೆ ಆಗುವಂಥ ಚಾನ್ಸಸ್ ಇದೆ ಅಂತ ರಿಪೋರ್ಟ್ ಹೇಳ್ತಾ ಇದೆ. 57,000 ಲೆವೆಲ್ನಲ್ಲಿ ರೆಸಿಸ್ಟೆನ್ಸ್ ನಿರೀಕ್ಷಿಸಲಾಗಿದೆ. ಬಳಿಕ ಇಂಡೆಕ್ಸ್ 60,000 ಅಂಕಗಳ ಹೊಸ ಮೈಲುಗಲ್ಲನ್ನು ದಾಟುವ ಸಾಧ್ಯತೆ ಇದೆ. ಹೀಗಾಗಿ ಈ ಸಂದರ್ಭದಲ್ಲಿ ಬ್ಯಾಂಕಿಂಗ್ ಷೇರುಗಳು ಹೂಡಿಕೆದಾರರಿಗೆ ಸಾಕಷ್ಟು ಲಾಭದಾಯಕ ಆಗ್ಬೋದು ಅಂತ ತಜ್ಞರು ಹೇಳ್ತಾ ಇದ್ದಾರೆ. ಚಾಯ್ಸ್ ಬ್ರೋಕಿಂಗಿನ ಕಾರ್ಯಕಾರಿ ನಿರ್ದೇಶಕ ಸುಮಿತ್ ಬಗಾಡಿಯಾ ಅವರ ಪ್ರಕಾರ PSU ಬ್ಯಾಂಕ್ಗಳು ಅಂದರೆ ಸರ್ಕಾರಿ ಸ್ವಾಮ್ಯದ ಸಾರ್ವಜನಿಕ ಬ್ಯಾಂಕ್ಗಳ ಷೇರುಗಳು ಲಾಭದಾಯಕ ಆಗಬಹುದು. ಮುಖ್ಯವಾಗಿ SBI State Bank of India ಶೇರನ್ನ ಈಗ ಖರೀದಿಸಬಹುದು ಅಂತ ಅವರು ಸಲಹೆಯನ್ನು ಕೊಟ್ಟಿದ್ದಾರೆ. ಶೇರ್ ಮಾರ್ಕೆಟ್ ತಜ್ಞರಾದ ಚಂದನ್ ತಪಾರಿಯಾ ಅವರ ಪ್ರಕಾರ SBI share ದರ ಈಗಿನ 820 ರೂಪಾಯಿಯಿಂದ 855 ರೂಪಾಯಿಗೆ ಶೀಘ್ರದಲ್ಲೇ ಏರಿಕೆ ಆಗುವಂತಹ ನಿರೀಕ್ಷೆ ಇದೆ. 803ಕ್ಕೆ ಸ್ಟಾಪ್ ಲಾಸ್ ಇಡ್ಬೋದು ಅಂತ ಅವರ ಸಲಹೆಯನ್ನು ಕೊಟ್ಟಿದ್ದಾರೆ. ಆಯಿಲ್ ಇಂಡಿಯಾ ಷೇರು ಮುಂದಿನ 3 ವರ್ಷಗಳಲ್ಲಿ ಡಬಲ್ ಆಗುವ ಸಾಧ್ಯತೆ ಇದೆ ಅಂತ ಬ್ರೋಕರೇಜ್ ಸಂಸ್ಥೆ ಅವಂಡಸ್ ತಿಳಿಸಿದೆ. ಆಯಿಲ್ ಇಂಡಿಯಾ ಇದರ ಶೇರ್ನ ಈಗಿನ ದರ 459 ರೂಪಾಯಿ. ಇದರ ಟಾರ್ಗೆಟ್ ಪ್ರೈಸ್ 630, ಅಂದರೆ 37% ಶೀಘ್ರದಲ್ಲೇ ಏರಿಕೆ ಆಗ್ಬೋದು ಅಂತ ಹೇಳಿದೆ. ಅದೇ ರೀತಿ ಮುಂದಿನ 3 ವರ್ಷಗಳಲ್ಲಿ ಗಳಿಕೆ 80% ಏರಿಕೆ ಆಗುವ ಹಾಗೂ ಷೇರಿನ ದರ ಡಬಲ್ ಆಗ್ಬೋದು ಅಂತ ಅವೆಂಡಸ್ ಬ್ರೋಕರೇಜ್ ತಿಳಿಸಿದೆ. ಅಂದರೆ ಲಾಂಗ್ ಟರ್ಮ್ ಇನ್ವೆಸ್ಟರ್ಸ್ ಇದನ್ನು ಗಮನಿಸಬಹುದು. ಸಾರ್ವಜನಿಕ ವಲಯದ ತೈಲ ಕಂಪನಿಯಾಗಿರುವ ಆಯಿಲ್ ಇಂಡಿಯಾ ಲಿಮಿಟೆಡ್ ಕಚ್ಚಾ ತೈಲ ಸಂಸ್ಕರಿಸುತ್ತೆ, ಉತ್ಪಾದನೆ ಮಾಡುತ್ತೆ, ಮಾರಾಟ ಇತ್ಯಾದಿ ಆಯಿಲ್ ಬಿಸ್ನೆಸ್ನಲ್ಲಿ ತೊಡಗಿಸಿಕೊಂಡಿದೆ. ವೀಕ್ಷಕರೇ, ಕಳೆದ 3 ತಿಂಗಳಲ್ಲಿ ಕೆಲವು ಫರ್ಟಿಲೈಸರ್ ಷೇರುಗಳು 30%ಗೂ ಹೆಚ್ಚು ಏರಿಕೆಯನ್ನು ದಾಖಲಿಸಿದೆ. ಈ ರಸಗೊಬ್ಬರ ಕಂಪನಿಗಳು 1,000 ಕೋಟಿ ರೂಪಾಯಿಗೂ ಹೆಚ್ಚು ಮಾರುಕಟ್ಟೆ ಬಂಡವಾಳವನ್ನು ಹೊಂದಿರುವಂಥದ್ದು ಹೂಡಿಕೆದಾರರಿಗೆ ಲಾಭದಾಯಕವಾಗಿದೆ. ಕೃಷಿ ಕ್ಷೇತ್ರದಲ್ಲಿ ಉಂಟಾಗಿರುವಂತಹ ಸಕಾರಾತ್ಮಕ ಬದಲಾವಣೆಗಳಿಂದ ಈ ಕಂಪನಿಯ ಷೇರುಗಳು ಲಾಭದಲ್ಲಿ ಇದೆ. ಈ ವರ್ಷ ಉತ್ತಮ ಮುಂಗಾರಿನ ನಿರೀಕ್ಷೆಯನ್ನ ಹವಾಮಾನ ಇಲಾಖೆ ವ್ಯಕ್ತಪಡಿಸಿದೆ. ಇದು ಗ್ರಾಮೀಣ ಕೃಷಿ ಚಟುವಟಿಕೆಗಳಿಗೂ ಸಾಕಷ್ಟು ಉತ್ತೇಜನ ನೀಡಲಿದೆ. ಫರ್ಟಿಲೈಸರ್ ಇಂಡಸ್ಟ್ರಿ ಕೂಡ ಇದು ಫೇವರಬಲ್ ಆಗಿದೆ. ಹೀಗಾಗಿ ಈಗ ಕಳೆದ 3 ತಿಂಗಳಿನಲ್ಲಿ ಉತ್ತಮ ಲಾಭ ನೀಡಿರುವಂತಹ ರಸಗೊಬ್ಬರ ಷೇರುಗಳ ವಿವರವನ್ನು ತಿಳಿಯೋಣ. ಮೊದಲನೇದಾಗಿ ಕೊಠಾರಿ ಇಂಡಸ್ಟ್ರಿಯಲ್ ಕಾರ್ಪೊರೇಷನ್. ಕಳೆದ 3 ತಿಂಗಳಿನಲ್ಲಿ ಕೊಠಾರಿ ಇಂಡಸ್ಟ್ರಿಯಲ್ ಕಾರ್ಪೊರೇಷನ್ ಷೇರಿನ ದರ ನೋಡಿ 146 ರೂಪಾಯಿಗಳಿಂದ 365 ರೂಪಾಯಿಗೆ ಏರಿಕೆಯಾಗಿದೆ. 150% ಹೆಚ್ಚಳ. 146 ರೂಪಾಯಿಯಿಂದ 365 ರೂಪಾಯಿಗೆ ಕೇವಲ 3 ತಿಂಗಳ ಅವಧಿಯಲ್ಲಿ ಏರಿಕೆ ಆಗಿರುವಂಥದ್ದು.
ಎರಡನೇ ಷೇರು Mangaluru chemicals and fertiliser. Mangaluru chemicals and fertiliser ಶೇರಿನ ದರ ಕಳೆದ 3 ತಿಂಗಳಲ್ಲಿ 141 ರೂಪಾಯಿಯಿಂದ 285ಕ್ಕೆ ಏರಿಕೆಯಾಗಿದೆ. 103% ಏರಿಕೆ ದಾಖಲಿಸಿದೆ. ಅದೇ ರೀತಿ ಪ್ರದೀಪ್ ಫಾಸ್ಫೇಟ್ಸ್, ಇದು ಕೂಡ ರಸಗೊಬ್ಬರ ಉತ್ಪಾದಕ ಕಂಪನಿಯಾಗಿದ್ದು, ಪ್ರದೀಪ್ ಫಾಸ್ಫೇಟ್ ಶೇರಿನ ದರ ಕಳೆದ 3 ತಿಂಗಳಲ್ಲಿ 92 ರೂಪಾಯಿಯಿಂದ 177 ರೂಪಾಯಿಗೆ ಏರಿಕೆಯಾಗಿದೆ. 93% ಹೆಚ್ಚಳ, ಆಲ್ಮೋಸ್ಟ್ ಡಬಲ್. ಇನ್ನು the fertiliser and chemicals Travancore, ಇದು ಕೂಡ ರಸಗೊಬ್ಬರ ಕಂಪನಿಯಾಗಿದೆ. The fertiliser and chemicals Travancore ಶೇರಿನ ದರ ಕಳೆದ 3 ತಿಂಗಳಲ್ಲಿ 68% ಹೆಚ್ಚಳಾಗಿದೆ. 631 ರೂಪಾಯಿಯಿಂದ 1053ಕ್ಕೆ ಏರಿಕೆಯಾಗಿದೆ. ಅದೇ ರೀತಿ ರಾಷ್ಟ್ರೀಯ ಕೆಮಿಕಲ್ಸ್ ಆ್ಯಂಡ್ ಫರ್ಟಿಲೈಸರ್, RCF ಅಂತ ಕರೀತಾರೆ. ರಾಷ್ಟ್ರೀಯ ಕೆಮಿಕಲ್ಸ್ ಆ್ಯಂಡ್ ಫರ್ಟಿಲೈಸರ್ ಶೇರ್ ದರ ಕಳೆದ 3 ತಿಂಗಳಲ್ಲಿ 36% ಹೆಚ್ಚಳಾಗಿದೆ. 120 ರೂಪಾಯಿಯಲ್ಲಿದ್ದು 163ಕ್ಕೆ ಏರಿಕೆಯಾಗಿದೆ. ನ್ಯಾಷನಲ್ ಫರ್ಟಿಲೈಸರ್ ಶೇರ್ ದರ ಕಳೆದ 3 ತಿಂಗಳಲ್ಲಿ 35% ಏರಿಕೆಯಾಗಿದೆ. 80 ರೂಪಾಯಿಯಲ್ಲಿದ್ದ ಷೇರು 108 ರೂಪಾಯಿಗೆ ಏರಿಕೆ ಆಗಿದೆ. ಅದೇ ರೀತಿ ಕೋರಮಂಡಲ್ ಇಂಟರ್ನ್ಯಾಷನಲ್ ಶೇರ್ ದರ ಕಳೆದ 3 ತಿಂಗಳಲ್ಲಿ 1748 ರೂಪಾಯಿಯಿಂದ 2331 ರೂಪಾಯಿಗೆ ಏರಿಕೆ ಆಗಿದೆ. ಮದ್ರಾಸ್ ಫರ್ಟಿಲೈಸರ್ ಶೇರ್ ದರ ಕೂಡ ಕಳೆದ 3 ತಿಂಗಳಲ್ಲಿ 30% ಹೆಚ್ಚಳಾಗಿದೆ. ವೀಕ್ಷಕರೇ, ರಸಗೊಬ್ಬರ ಸುದ್ದಿ ಆದ ಬಳಿಕ ನ್ಯಾಷನಲ್ ಸೆಕ್ಯೂರಿಟೀಸ್ ಡೆಪಾಸಿಟರಿ ಲಿಮಿಟೆಡ್ ಸಂಬಂಧಪಟ್ಟಂತ ಒಂದು ಸುದ್ದಿ ಇದೆ. NSDL ತನ್ನ IPO ನಡೆಸಲು ಉದ್ದೇಶ ಮಾಡಿದೆ. ಜುಲೈನಲ್ಲೇ ಈ ಮೆಗಾ IPO ನಡೆಯಲಿದೆ. IPO ಮೂಲಕ $400 ಮಿಲಿಯನ್ ಅಂದರೆ 3,400 ಕೋಟಿ ರೂಪಾಯಿಗಳನ್ನು ಸಂಗ್ರಹಿಸಲಿಕ್ಕೆ NSDL ಉದ್ದೇಶ ಮಾಡಿದೆ. ಕಳೆದ ವರ್ಷ ಅಕ್ಟೋಬರ್ನಲ್ಲೇ ಈ IPOಗೆ ಸೆಬಿ ಅನುಮೋದನೆ ಕೊಟ್ಟಿತ್ತು. NSDL demat ಖಾತೆಗಳ ಸೇವೆಯನ್ನು ನೀಡುತ್ತೆ. ಏನು ಮಾಡುತ್ತೆ? ಡಿಮ್ಯಾಟ್ ಅಕೌಂಟ್ಗಳನ್ನು ಓಪನಿಂಗ್ ಮಾಡುವಂಥದ್ದು, ಅದರ ನಿರ್ವಹಣೆ ಸೇವೆಯನ್ನು ಕೊಡುತ್ತೆ. 1996ರಲ್ಲಿ ಸ್ಥಾಪನೆಯಾಗಿದ್ದು ಮುಂಬೈನಲ್ಲಿ ಇದರ ಪ್ರಧಾನ ಕಚೇರಿ ಇದೆ. ಡೆಪಾಸಿಟರಿ ಸರ್ವಿಸ್ ನೀಡುವಂತಹ ಭಾರತದ ಅತ್ಯಂತ ಹಳೆ ಸಂಸ್ಥೆ ಇದಾಗಿದೆ. ವೀಕ್ಷಕರೇ, ಹಿಂದೂಸ್ತಾನ್ ಜಿಂಕ್ 2025-26 ಸಾಲಿನ ಮೊದಲ ಮಧ್ಯಂತರ ಡಿವಿಡೆಂಟ್ ಆಗಿ ಪ್ರತಿ ಷೇರಿಗೆ 10 ರೂಪಾಯಿ ನೀಡಲಿದೆ. ಇದರ ರೆಕಾರ್ಡ್ ದಿನಾಂಕ ಜೂನ್ 17 ಆಗಿದೆ. ಅಂದರೆ ಜೂನ್ 17ಕ್ಕಿಂತ ಮುಂಚೆ ಯಾರು ಈ ಶೇರನ್ನು ಖರೀದಿಸ್ತಾರೆ ಅವರಿಗೆ ಇದರ ಡಿವಿಡೆಂಡ್ ಸಿಗಲಿದೆ ಹಿಂದೂಸ್ತಾನ್ ಜಿಂಕ್ ಕಂಪನಿಯದ್ದು.
ವೀಕ್ಷಕರೇ, ಇದೇ ರೀತಿ ನಿಮಗೆ ಯಾವುದಾದ್ರೂ ಶೇರಿನ ಬಗ್ಗೆ ಮಾಹಿತಿ ಬೇಕು, ನೀವು ಈಗಾಗಲೇ ಇನ್ವೆಸ್ಟ್ ಮಾಡ್ತಾ ಇರ್ಬೋದು ಅಥವಾ ಯಾವುದಾದ್ರೂ ಶೇರಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂತ ಬಯಸ್ತಾ ಇದ್ದರೆ, ಅಥವಾ ಯಾವುದೊಂದು ಶೇರಿನ ಮಾಹಿತಿ ನಿಮಗೆ ಬೇಕು, ಅದರ ಒಳನೋಟ, ಅದರ ಸುತ್ತಮುತ್ತ ನಡೀತಾ ಇರುವ ಟ್ರೆಂಡ್, ಮಾರುಕಟ್ಟೆ ಟ್ರೆಂಡ್ ಇರ್ಬೋದು, ಮಾಹಿತಿ ಶೇರ್ ಬಗ್ಗೆ ತಿಳಿಬೇಕಂತಿದ್ರೆ ನೀವು ಇನ್ಬಾಕ್ಸಲ್ಲಿ ಅಥವಾ ಕಮೆಂಟ್ ಬಾಕ್ಸ್ನಲ್ಲಿ ವಿವರಗಳನ್ನು ತಿಳಿಸಿದರೆ ನಾವು ತಜ್ಞರಿಂದ ನೆರವನ್ನು ಪಡೆದು ಅದರ ಬಗ್ಗೆ ಸಕಲ ಮಾಹಿತಿಗಳನ್ನು ಒದಗಿಸಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ. ವಂದನೆಗಳು.